ಸ್ನೇಹಿತರೆ, ಇಲ್ಲೊಂದು ಹಸು ಶೆಡ್ ಥರ ಮುತ್ತಾನಲ್ಲೂರು ಅಳವಂಸಂದ್ರದ ಹತ್ರ ಕಟ್ಕೊಂಡು ಒಳಗಡೆ ಒಂದು ಡ್ರೋನ್ ಆಫೀಸ್ ಎಲ್ಲ ಸೆಟಪ್ ಮಾಡಿದಾರಂತೆ. ಸೆಟಪ್ ಮಾಡಿ ಒಂದು 4 ವರ್ಷದಲ್ಲಿ ಸೆಟಪ್ ಮಾಡಿ ರನ್ ಮಾಡ್ತಾ ಇದ್ದಾರಂತೆ. ಇಲ್ಲಿಂದಾನೇ ಡ್ರೋನ್ ಸರ್ವೆ ಆಗಿದೆ ಅಂತ ರೈತರು ನೋಡಿ, ಅಲ್ಲಿ ಪಂಚಾಯತಿ ಮುತ್ತಾನಲ್ಲೂರು ಪಂಚಾಯತಿಗೆ ಬಂದು ಅವ್ರನ್ನ ಆಫೀಸರ್ಸ್ನ ಕರ್ಕೊಂಬಂದು ಬಂದಿದ್ದೀವಿ.
ಪರ್ಮಿಷನ್ ತಗೊಂಡಿದ್ದಾರೆ ಪಂಚಾಯತ್ ತಗೊಂಡಿದ್ದಾರೆ ಕೇಳಿ.
ಒಳಗಡೆ ಹೋಗು.
మీరు మార్జార్కి వచ్చినప్పుడు అటు పోయి చూసి.
ఫోటో కొట్టుకోండి ఏమేమి పెట్టిండని.
ಇರ್ಲಿ ಇರ್ಲಿ ಇರ್ಲಿ.
లోపల సార్. అవునా?
కనబడుతా ఉంది సార్.
ಹಾಂ?
ఆఫీస్ ಥರ చేసినారు.
ಒಳಗಡೆ 50 ಜನ ಕುತ್ಕೊಂಡು ಕೆಲಸ ಮಾಡೋಷ್ಟು ಆಫೀಸ್ ಸ್ಪೇಸ್ ಇದೆಯಂತೆ, ಸರ್ವರ್ ರೂಮ್ ಇದೆಯಂತೆ. ನೋಡಿ, ಅಲ್ಲಿ ಕಾಣಿಸುತ್ತಲ್ಲ Office space, 50 seating capacity, server room ಬೇರೆ ಇದೆಯಂತೆ.
ಹೌದು.
ಸರ್ವರ್ ರೂಮು, ಪ್ರಿಂಟರು ನೋಡಿ, ಎಲ್ಲ ಪ್ರಿಂಟರ್ ಅಲ್ಲಿ ಕಾಣಿಸುತ್ತೆ ನಿಮ್ಗೆ. ಪ್ರಿಂಟರು ಎಲ್ಲ ಕಾಣಿಸುತ್ತೆ.
ಆಫೀಸು
ಓಪನ್ ಮಾಡಿ ಕೇಳಂಗೆ.
ಬಟ್.
ಸ್ನೇಹಿತರೆ, ಇಲ್ಲೊಂದು ಹಸು ಶೆಡ್ ಥರ ಮುತ್ತಾನಲ್ಲೂರು ಅಳವಂಸಂದ್ರದ ಹತ್ರ ಕಟ್ಕೊಂಡು ಒಳಗಡೆ ಒಂದು ಡ್ರೋನ್ ಆಫೀಸ್ ಎಲ್ಲ ಸೆಟಪ್ ಮಾಡಿದಾರಂತೆ. ಸೆಟಪ್ ಮಾಡಿ ಒಂದು 4 ವರ್ಷದಲ್ಲಿ ಸೆಟಪ್ ಮಾಡಿ ರನ್ ಮಾಡ್ತಾ ಇದ್ದಾರಂತೆ. ಇಲ್ಲಿಂದಾನೇ ಡ್ರೋನ್ ಸರ್ವೆ ಆಗಿದೆ ಅಂತ ರೈತರು ನೋಡಿ, ಅಲ್ಲಿ ಪಂಚಾಯತಿ ಮುತ್ತಾನಲ್ಲೂರು ಪಂಚಾಯತಿಗೆ ಬಂದು ಅವ್ರನ್ನ ಆಫೀಸರ್ಸ್ನ ಕರ್ಕೊಂಬಂದು ಬಂದಿದ್ದೀವಿ. ನೋಡಿ, ಒಳ್ಳೆ ಫಾರಮ್ ಹೌಸ್ ಇದು, 5 ಎಕರೆ. ಒಳಗಡೆ ನೋಡಿ, ಯಾರಿಗಾದ್ರೂ ಗೊತ್ತಾಗುತ್ತಾ? ಒಳಗಡೆ ಒಂದು ಹಸು ಶೆಡ್ ಇದೆ ಅಂತ ಇದುವರೆಗೂ ಅಂದ್ಕೊಂಡಿದ್ದು. ಬಟ್ ಒಳಗಡೆ 4 ವರ್ಷದ ಒಂದು ಡ್ರೋನ್ ಕಂಪನಿನೇ ಇಂಥರ ಜಾಗದಲ್ಲಿ ಒಂದು ಆಫೀಸು, ಕಂಪನಿ, 50 ಜನರ ಕುತ್ಕೊಂಡು ಸೀಟಿಂಗ್ ಕೆಪಾಸಿಟಿ, ಸರ್ವರ್ ರೂಮು ಎಲ್ಲ ಇಟ್ಕೊಂಡು ಒಂದು ಆಫೀಸ್ ರನ್ ಮಾಡ್ತಾ ಇದ್ದಾರೆ. ಇದಕ್ಕೆ ಯಾರು ಪರ್ಮಿಷನ್ ಕೊಟ್ಟಿದ್ದು, ಎಲ್ಲಿಂದ ಅಪ್ರೂವಲ್ ಬಂದಿದೆಯಾ, ಇದನ್ನೆಲ್ಲ ಪ್ರಶ್ನೆ ಮಾಡಬೇಕು. ಒಂಥರ ಇಲ್ಲೀಗಲ್ ಪ್ರೊಸೆಸ್ಸು. ಆ ಕಡೆ ಭೂಸ್ವಾಧೀನದಿಂದ ಹಿಡಿದು ಈ ಕಡೆ ಸರ್ವೆ ಮಾಡಿರೋರ್ಗು ಮಾಡಿಸಿರೋರ್ಗು ಎಲ್ಲದರಲ್ಲೂ ಅಕ್ರಮ ಎದ್ದು ಕಾಣಿಸ್ತಾ ಇದೆ. ಎಲ್ಲೂ ಡ್ಯೂ ಪ್ರೊಸೆಸ್ ಫಾಲೋ ಮಾಡಿಲ್ಲ. ಬನ್ನಿ, ಹೋಗಿ ನೋಡೋಣ.
నాకు ಒಂದೇ ಚರ್ಚೆ ಇತ್ತಿದ್ದು ಅಲ್ಲಿ ಜಿಂಗ ಒಂದು ಪಟ್ನಿ. ಇದೆಲ್ಲ ಬಟ್ಟನ್ದೆ ಬಟ್ಟನೆ ಡೆವಲಪ್ಮೆಂಟು ಅವ್ಯವಹಾರ.
ಇದೊಂದು 5 ಎಕರೆ ಪ್ಲಾಟು. ಸೊ ಅವರು ಹೇಳಿದ್ದು ಇನಿಷಿಯಲ್ ಇನ್ಫಾರ್ಮೇಷನ್ ಪ್ರಕಾರ ಇಲ್ಲೇ ಅವರು ಟ್ರಯಲ್ ಟೆಸ್ಟಿಂಗ್ ಎಲ್ಲ 5 ಎಕರೆ ಪ್ಲಾಟ್ ಒಳಗಡೆ ಮಾಡ್ತಾರೆ ಅಂತ ನೆನ್ನೆ ಬಂದಿದ್ದು ಉದ್ಯೋಗಿಗಳು ಹೇಳಿರ್ತಾರೆ. ಆ ಟ್ರಯಲ್ ರನ್ಗೂ ಏನೇನು ಪರ್ಮಿಷನ್ಸ್ ಬೇಕು ಎಲ್ಲ ತೊಗೊಂಡಿದ್ದಾರಾ ಇಲ್ವಾ, ಅದನ್ನೆಲ್ಲ ಇವತ್ತು ಪ್ರಶ್ನೆ ಮಾಡಿ ಉತ್ತರ ಪಡ್ಕೊಳ್ಳೋಣ.
ಏನು ಎತ್ಕೊಂಡ್ಬೇಡ ನೀನು. ನಾವೆಲ್ಲ ಒಂದೇ ಸತಿ ಓಡಾಡಿ ಪಂಚಾಯತಿ ಲೆಟರ್ ತಗೊಂಡು ಹೋಗೋಣ.
ನೋಡಿ, ಇದೆ ನಮ್ಮ ಏನು KDB ಕೈಗಾರಿಕೆ ಪ್ರದೇಶ, ಬೊಮ್ಮಸಂದ್ರ ಜಿಗಣಿ ಕಡೆಯಿಂದ ಬರೋ ಕೊಳಚೆ ನೀರು ರೈತರ ಜಮೀನುಗಳ ಮೇಲೆ ಏನು ಹರಿಯುತ್ತೆ ಹರಿಯುತ್ತೆ ಅಂತ ಹೇಳ್ತಾ ಇದ್ವಿ. ಇದೇ ಹಿಂಗೆ ಮುಂದ್ಗಡೆ ಹೋಗಿ ಒಂದು 200 ಎಕರೆ ಮೇಲೆ ಈ ಗಬ್ಬು ನೀರು, 200 ಎಕರೆ ಪ್ರೈವೇಟ್ ಲ್ಯಾಂಡ್, ರೈತರ ಜಮೀನ್ ಮೇಲೆ 200-300 ಎಕರೆ ಅಲ್ಲಿ ನೋಡಿ ಕಳಿಸೋದೆ ನಿಮಗೆಲ್ಲ ಕೆರೆ ಥರ ಅದೆಲ್ಲ ಆಗ್ತಾದೆ. ಮನೆ ಬಂತು, ಶೆಡ್ ಹತ್ತ ಥರ ಬರ್ತಾ ಇದೆ.
ಏರಿಯಾ.
ಡ್ರೋನ್ ಎಗರಿಸೋದು ಇಲ್ಲಿಂದ, ಇಲ್ಲಿಂದ ಎಗರಿಸೋದು.
ಇಲ್ಲಿಂದ ಲ್ಯಾಂಡಿಂಗ್ ಪಾಯಿಂಟ್ ಇದು.
ಅದೆಲ್ಲ ಸ್ವಂತ ಜಾಗ ತಾಣ.
ನೋಡಿ ಇವ್ರೆ, ಅಲ್ಲೇ ಲ್ಯಾಂಡಿಂಗು ಆಯ್ತು. ಹಾಂ, ಪ್ರೈವೇಟ್ ಲ್ಯಾಂಡ್.
ಹಾಂ.
ಸರ್ವೆ ನಂಬರ್ 335/1 ಏನೋ.
ಹೌದು, ಅವ್ರದ್ದು ಆ ಮನೆಯವ್ರದ್ದು
ಈಗ ಮತ್ತೊಂದು ಕೀ ಮಾಡ್ಕೊಂಡು.
ಇನ್ನೊಂದು ಪಂಚಾಯತಿ ಅವ್ರು ಬಂದಿದೆ, ಸ್ವಲ್ಪ ವಿಡಿಯೋ ಮಾಡ್ಕೊಂಡು.
ಇನ್ಚಾರ್ಜ್ ನೀವೇನಾ? ಎಲ್ಲಿ ಯಾರು ಆಫೀಸ್ ಮಾಡೋದು?
ಇದು ಇದೆ ಇದೆ.
ಉಣ್ಣೆ ಉಣ್ಣೆ. ನಮಗೆ ಗೊತ್ತಿದ್ದಿದ್ದು ಹಸುಗಳು ಸಾಕ್ತಾ ಇದಾರಂತ, ಒಳ್ಳೆ ತಳಿಗಳ ಹಸುಗಳು ಸಾಕ್ತಾ ಇದಾರೆ, ಡೌಟ್ ಏನಿಲ್ಲ. ಅದ್ರ ಜೊತೆ ಏನು ಮಾಡ್ತಾ ಇದಾರೆ ಅಂತನೂ ನೋಡೋಣ.
ನಾವು ಅಲ್ಲೇ ಇಟ್ಟೋದ್ವಿ.
పర్మిషన్ తಗೊಂಡಿದ್ದಾರೆ.
ಪಂಚಾಯತ್ ತಗೊಂಡಿದ್ದಾರೆ ಕೇಳು.
లోపల పై చూడు.
ಒಳಗಡೆ ಹೋಗು.
కాదు, ఇప్పుడు మీరు మార్జార్కి వచ్చినప్పుడు అటు పై చూసేది.
ఫోటో కొట్టుకోండి అప్ప, ఏమేమి పెట్టిండని.
ಏನು ಕೆಲಸ ಇಲ್ಲ, ವಿಡಿಯೋ ಕ್ಲಿಪ್ కావాలంటే ఇస్తారు
ಇರ್ಲಿ ಇರ್ಲಿ ಇರ್ಲಿ.
లోపల సార్.
లోపల.
అవునా?
కనబడతా ఉంది సార్.
ಹಾಂ.
ಆಫೀಸ್ ಥರ ಶೇಷ್.
ಒಳಗಡೆ 50 ಜನ ಕುತ್ಕೊಂಡು ಕೆಲಸ ಮಾಡೋಷ್ಟು ಆಫೀಸ್ ಸ್ಪೇಸ್ ಇದೆಯಂತೆ, ಸರ್ವರ್ ರೂಮ್ ಇದೆಯಂತೆ. ನೋಡಿ, ಅಲ್ಲಿ ಕಾಣಿಸುತ್ತಲ್ಲ Office space, 50 seating capacity.
ಹೌದು.
Server room ಬೇರೆ ಇದೆಯಂತೆ. ಸರ್ವರ್ ರೂಮು, ಪ್ರಿಂಟರು ನೋಡಿ, ಎಲ್ಲ ಪ್ರಿಂಟರ್ ಅಲ್ಲಿ ಕಾಣಿಸುತ್ತೆ ನಿಮ್ಗೆ. ಪ್ರಿಂಟರು ಎಲ್ಲ ಕಾಣಿಸುತ್ತೆ.
ಆಫೀಸು.
ಓಪನ್ ಮಾಡಿ ಕೇಳಂಗೆ.
బట్.